ನಮಸ್ಕಾರ ಬಂಧುಗಳೇ, ಇವತ್ತು ನಾನು ದಾವಣಗೆರೆ ಭಾಗದಲ್ಲಿದ್ದೀನಿ. ಇವತ್ತಿಲ್ಲಿ ತೋಟ, ರೈತರ ತೋಟಕ್ಕೆ ಬಂದಿದ್ದೀನಿ. ಇಲ್ಲಿ ಹೊಸ ರೈತರು, ನಮ್ಮ ಗ್ರೀನ್ ಪ್ಲಾಂಟ್ ಬಳಕೆದಾರ ಆಗಿಲ್ಲ ಇನ್ನು. ಇವ್ರ ರಿಲೇಟಿವ್ ಆಲ್ರೆಡಿ ಬಳಕೆ ಮಾಡ್ತಾ ಇರೋದ್ರಿಂದ ಇದನ್ನು ನೋಡ್ಕೊಂಬಿಟ್ಟು ನನಗೆ ನಮ್ಮದು ಸಹ ತೋಟಕ್ಕೆ ನಾವು ಇದನ್ನೇ ಮಾಡ್ಬೇಕು ಸರ್ ಅಂತೇಳಿ ಕರೆಸಿದ್ರು. ಇದೆಷ್ಟು ವರ್ಷ ತೋಟ ಏನು ಅಂತ ವಿಷಯಗಳು ತೊಗೊಳೋಣ. ಜೊತೆಗೆ ಅವ್ರನ್ನ ನಾನು ರೆಕಾರ್ಡಲ್ಲೇ ಮಾತ್ರ ಬರ್ತಾರೆ, ವಿಡಿಯೋಗಳಲ್ಲೇ ಅವ್ರು ಎಲ್ಲೂ ಮಾತಾಡಲ್ಲ. ಹಾಗಾಗಿ ನಾನು ರೆಕಾರ್ಡಲ್ಲಿ ಮಾತ್ರ ಮಾತಾಡ್ಸ್ತೇನೆ ಅವ್ರನ್ನ. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ.
ಸರ್ ತಮ್ಮ ಹೆಸರು?
ಹಾಲೇಶ್.
ಮಲ್ಲೇಶ್ವರು. ಸರ್ ಈಗ ಇದು ಅಂದಾಜು ಎಷ್ಟು ವರ್ಷದ ತೋಟ ಸರ್ ಇದು?
ಈಗ 24 ವರ್ಷ ಸರ್.
24 ವರ್ಷ. ಎಷ್ಟು ಎಕರೆ ಬರುತ್ತೆ ಸರ್ ಇದು ಟೋಟಲ್?
ಇದು 4 ಎಕರೆ 10 ಗುಂಟೆ ಸರ್.
4 ಎಕರೆ. ಡಿಸ್ಟೆನ್ಸ್ ಏನು ಮಾಡಿದ್ರಿ ಸರ್ ಗಿಡದಿಂದ ಗಿಡಕ್ಕೆ? ಅದು
9 9 7 ಸರ್.
9 7 ಇದೆ. ಸರ್ ಇಲ್ಲಿವರೆಗೂ ಏನೇನು ಕೃಷಿ ಪದ್ಧತಿ ಅಳವಡಿಸ್ಕೊಂಡಿದ್ರಿ?
ಈಗ ಕೆಮಿಕಲ್ಸ್ ಸರ್ ಜಾಸ್ತಿ ಯೂಸ್ ಮಾಡ್ತಾಯಿದ್ದು.
ಹಾಂ ಹಾಂ,
ಮೊದಲೇ ಆಕಳವೆಲ್ಲ ಇದ್ದು ದನಿನ ಗೊಬ್ಬರ ಹಾಕ್ತಿದ್ವಿ ಸ್ಟಾರ್ಟಿಂಗು.
ಸ್ಟಾರ್ಟಿಂಗಲ್ಲೇ.
ಈಗ ಒಂದು 3 ವರ್ಷದಿಂದ ಕುರಿ ಗೊಬ್ಬರ ಯೂಸ್ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ. ಸರ್ ಈಗ ಸರ್ಕಾರಿ ಗೊಬ್ಬರ ಅಂದರೆ ವರ್ಷಕ್ಕೆ ಎಷ್ಟು ಸರಿ ಬಳಸ್ತಾಯಿದ್ರಿ?
2 ಸರಿ ಸರ್.
2 ಸರಿ ಹಾಕ್ತಾಯಿದ್ರಿ. ಸ್ಪ್ರೇ ಸರ್?
ಸ್ಪ್ರೇ ಒಂದು ಸರಿ ಇಲ್ಲ 2 ಸರಿ ಮಾಡ್ತಿದ್ವಿ ಸರ್.
ಅದು ಅವಶ್ಯಕತೆ ನೋಡ್ಕೊಂಡು, ಅಂದರೆ ಪ್ರಾಬ್ಲಮ್ ಏನಾರ ತೊಂದರೆ ಇದ್ದರೆ ಅದು ಮಾಡ್ಕೊಂಡು ಮಾಡ್ತಿದ್ರಿ.
ಅವಶ್ಯಕತೆ ನೋಡ್ಕೊಂಡು
ಸರ್ ಈಗ ಗಿಡದ ಸಂಖ್ಯೆ ಅನುಗುಣವಾಗಿ ನೀವು ಇವಷ್ಟು ಇಲ್ಲಿ ತನಕ ಅಂದರೆ ಹೈಯೆಸ್ಟ್ ಇಳುವರಿ ಎಷ್ಟು ತೊಗೊಂಡ್ರಿ ಇದ್ರಾಗ?
272 ಸರ್. ಹಸಿ ಅಡಿಕೆ 72 ಹಸಿ ಅಡಿಕೆ ಹೈಯೆಸ್ಟ್.
272 ಕ್ವಿಂಟಲ್ ತನಕ ಹೈಯೆಸ್ಟ್ ಬಂದಿದ್ದು. ಹ್ಞೂ ಹ್ಞೂ ಹ್ಞೂ. ಈಗ ಹಾಲಿ ಸರ್ ಅಂದರೆ ಈ ವರ್ಷ ಏನು ಬರ್ಬೋದು ಅಂತ ನಿರೀಕ್ಷೆ ಮಾಡ್ತಾಯಿದ್ರಿ?
ಹ್ಞೂ ಸರ್. ಈ ಸರಿ ಒಂದು ಎಕ್ರೆಗೆ ಒಂದು 50 ಕ್ವಿಂಟಲ್ ಅಷ್ಟೇ ಸರ್ ಇಳುವರಿ ಭಾಳ.
ಎಕರೆಗೆ 50 ಕ್ವಿಂಟಲ್ ಅಂದರೆ ನಿಮ್ಮದು 4 ಎಕರೆಗೆ ಒಂದು 200 ಕ್ವಿಂಟಲ್ ಬರ್ಬೋದು ಅಂತ ಅಂದ್ಕೊಂಡಿರಿ.
50ರಿಂದ 55, 200 220 ಸರ್. ಹ್ಞೂ
ಆ ಸಾಧ್ಯತೆ ಐತಾ ಇಲ್ಲಿ ತೋಟದಲ್ಲಿ ನೋಡಿದ್ರೆ?
ಬರ್ಬೋದು ಸರ್.
ಬರ್ಬೋದು. ಸರ್ ಈಗ ಹಿಂದೆ ಹೈಯೆಸ್ಟ್ ಅಂದರೆ 270 ತನಕ ಬೆಳೆದಿದ್ದೆ ಅಂತ ಹೇಳಿದ್ರಿ.
70. ಹ್ಞೂ ಸರ್.
ಆ ಟೈಮಲ್ಲೇ ನೀವು ಏನೇನು ಹಾಕ್ತಿದ್ರಿ?
ಮಾಮೂಲಿ ತಿಪ್ಪೆ ಗೊಬ್ಬರ, ಕೆಮಿಕಲ್ 10-26 ಮೈಕ್ರೋನ್ಯೂಟ್ರನ್ಸ್ ಒಂದು 50 ಗ್ರಾಮ್ ಪರ್ ಪ್ಲಾಂಟ್.
ಹಾಂ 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 ಹಾಂ, ಓಕೆ. ಅದನ್ನೆಲ್ಲ ಬಳಸ್ಕೊಂಬಂದು ನೀವು ಮಾಡ್ತಾಯಿದ್ರಿ.
ಹ್ಞೂ
ಆವಾಗ ಇದ್ದಿದ್ರಾಗ ಒಂದು ಸ್ವಲ್ಪ ಲೆಕ್ಕಕ್ಕಿತ್ತು.
ಹ್ಞೂ
ಸರ್ ಈಗ ಬರ್ತಾ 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 ಇಳುವರಿ ಕಡಿಮೆ ಆಗ್ತೈತೆ ಹೆಚ್ಚಾಗ್ತೈತಾ?
ಈಗ ಕಮ್ಮಿ ಆಗ್ತಾಯಿದೆ ಸರ್. ಈಗ 2 ವರ್ಷ.
ಸರ್ ಇದು ನಿಮ್ಮದು ದಾವಣಗೆರೆ ಭಾಗದಲ್ಲೇ ಕೊಳೆ ರೋಗ ಬರೋಕ್ಕೆ ಸಾಧ್ಯನೇ ಇಲ್ಲ.
ಈ ವರ್ಷ ಯಥೇಚ್ಛವಾಗಿ ಮಳೆ ಆಗಿದ್ದರಿಂದ ಇದೇ ವರ್ಷ ಸರ್ ನನಗೆ ಬಂದಿರೋದು.
ಹಾಂ ಹೌದ್ರಾ?
ಇಲ್ಲಿ ಇಷ್ಟು ವರ್ಷ ಹಿಂಗೆ ಈ ನಮೂನಿ ಕಾಯಿ ಉದುರೋದು.
ನೋಡಿರಿ ಇಷ್ಟು ಕಾಯಿ ಹೋಗ್ಬಿಟ್ರೆ ಒಂದು ಗಿಡದಲ್ಲೇ.
ಈ ಹಾಂ ಹೌದು,
ಸರ್ ಅಂದಾಜು ನಿಮ್ಮ ತೋಟದಲ್ಲೆಲ್ಲ ಅಡ್ಡಾಡಿದ್ವಲ್ಲ ಈಗ ಇಷ್ಟು ಗಿಡದಲ್ಲಿ ಎಷ್ಟು ಹೋಗಿರ್ಬೋದು ಅನಿಸುತ್ತೆ ನಿಮಗಿದು?
ಒಂದು 40% ಸರ್. ಆರಾಮ್ ಸರ್, ಆರಾಮ್ ಸರ್.
40%.
40 ನೋಡಿರಿ, ಒಂದೊಂದು ಮರತ್ತಿಗೆ ಇಷ್ಟು ಬಿದ್ದತ್ತೆ ಅಂದರೆ 5ರಿಂದ 6 kg ಒಂದೊಂದು ಗಿಡಕ್ಕೆ.
ಇವೆಲ್ಲ ಸತ್ಕೊನೇನೆ ಅದಲ್ರಿ ಇವು?
ಹ್ಞೂ ಸರ್, 5ರಿಂದ 6 kg ಒಂದೊಂದು ಗಿಡಕ್ಕೆ ಹೋಗ್ತದೆ.
ಹ್ಞೂ ಹ್ಞೂ ಹ್ಞೂ. ಹಸಿ ಅಡಿಕೆ ಎಷ್ಟು ಹೋಗ್ಬಿಡ್ತು ಸರ್.
ಹ್ಞೂ
ಈಗ ಇದ್ರ ಜೊತೆಗೆ ನೀವು ಕಳೆನಾಶಕನ ಪ್ರತಿ ವರ್ಷ ಬಳಸ್ತಾ ಇದ್ರಾ?
ಇಲ್ಲ ಇಲ್ಲ ಇಲ್ಲ, ಇಷ್ಟು ವರ್ಷಕ್ಕೆ ಇದೇ ಮೊದಲು ಸರ್.
ಇದೇ ಫಸ್ಟು.
ಯಥೇಚ್ಛ ಮಳೆ ಇದು ಕೊಯ್ಲು ಮಾಡೋ ಹೆಚ್ಚಿಗೆ.
ಅಂದರೆ ಏನು ನೀವು ಏನು ಮಾಡೋಕ್ಕಾಗಲಿಲ್ಲ ಅಂತೇಳಿ ಅನಿವಾರ್ಯ ಟ್ರೀಟ್ಮೆಂಟ್ ಇದನ್ನು ಅನಿವಾರ್ಯ ಕೆಮಿಕಲ್ ಅಪ್ಲೈ ಮಾಡೋದು.
ಹೌದು ಹೌದು ಹೌದು. ಹ್ಞೂ
ಅಂದರೆ 24 ವರ್ಷದ ಅವಧಿ ಒಳಗೆ ನೀವು ಯಾವಾಗೂ ಮಾಡೇ ಇಲ್ಲ.
ಇದೇ ಫಸ್ಟ್.
ಓಹೋ ಸರ್ ಈಗ ನಾನು ಇವತ್ತು ಈ ತೋಟಕ್ಕೆ ಬಂದದ್ದು ಇವತ್ತೆಷ್ಟು ತಾರೀಕು? 11, 12 ಇವತ್ತು 12/10/2025.
11, 12 ಸರ್. 10, 25.
ಸರ್ ಇವತ್ತಿನ ಡೇಟಿಗೆ ನಾನು ಈ ತೋಟಕ್ಕೆ ಬಂದಿದ್ದೀನಿ.
ನಿಮ್ಮ ರಿಲೇಷನ್ ಈಗ ಆಲ್ರೆಡಿ ಬಳಕೆ ಮಾಡಿರೋದ್ರಿಂದ ನಿಮಗೆ ಆಲ್ರೆಡಿ ಅದ್ರ ಕಾನ್ಫಿಡೆನ್ಸ್ ಇರೋದ್ರಿಂದ ನೀವು ನಮ್ಮನ್ನು ಕರೆಸಿದ್ರಿ.
ಹೌದು.
ತೋಟ ನೋಡಿಕೊಂಡು ನಾನು ಏನೇನು ಮಾಡ್ಬೋದು ಸರ್, ಅದ್ರ ಪ್ರಕಾರ ಮಾಡೋಣ ಅಂತೇಳಿ. ಸರ್, ಇದನ್ನು ಮಣ್ಣು ಪರೀಕ್ಷೆಗೂ ಒಂದು ನಾನು ರಿಪೋರ್ಟ್ ತೊಗೊತೀನಿ ಇವತ್ತು.
ಓಕೆ.
ಇದನ್ನು ಮಣ್ಣು ಪರೀಕ್ಷೆ ಮಾಡ್ಕೊಂಬಿಟ್ಟು ಇದಕ್ಕೆ ಏನೇನು ಕೊಡಬೇಕು ಏನಂತ ಸ್ವಲ್ಪ ಇದರಲ್ಲೇ ಗಿಡದಲ್ಲಿ ನನಗೆ ನೋಡಿದಂಗೆ ಮುಂಡಿಗೆ ರೋಗದ ಲಕ್ಷಣಗಳು ಭಾಳ ಇದ್ದಾವೆ.
ಹಾಂ ಸರ್.
ಸ್ವಲ್ಪ ಮೈಟ್ಸು, ತ್ರಿಪ್ಸು ಮತ್ತು ಸುಳಿ ತಿಗಣಿನೂ ಸಹಿತ ಕಾಡ್ತಾ ಇದೆ.
ಹಾಂ.
ಆಮೇಲೆ ಕೆಲವೊಂದು ಕಡೆ ಸ್ವಲ್ಪ ಡೆಫಿಷಿಯನ್ಸಿ ಕಾಣ್ತದೆ ಮಣ್ಣುಗಳಲ್ಲಿ. ಅಂದರೆ ಜೆ ಜೆ ಗಿಡದಲ್ಲೇ ಏನೇನು ತೊಂದರೆಗಳಿದಾವೆ ಅನ್ನೋದು.
ಹಾಂ.
ಈಗ ನೋಡ್ರಿ, ಅಲ್ಲೊಂದು ಗಿಡ ಇದೆ ನೋಡ್ರಿ ಸರ್, ಸುಳಿನ ಹೋಗೈತೆ ನೋಡ್ರಿ, ಹೌದಾ?
ಹಾಂ, ಸುಳಿನೇ ಹೋಗೈತೆ ಸುಳಿ.
ಸುಳಿನ ಹೋಗೈತೆ, ಹೌದಾ?
ಹಾಂ ಹಾಂ.
ಇವೆಲ್ಲ ಸಮಸ್ಯೆಗಳು ಜೊತೆಗೆ ಕಾಯಿ ಉದ್ರದ ಲೆಕ್ಕದಲ್ಲಿ ಹೋದರೆ 40% ತನಕ ಕಾಯಿ ಉದುರೈತಿ ಅಂದರೆ ನೀವು 40% ಹೋಗೈತಿ ಅಂದ್ರೆ ಸರ್ ನಿಮ್ದು ಅಂದಾಜು ಸೇಮ್ ಅಷ್ಟೇ ಇಳುವರಿ ಬರ್ತಿತ್ತು ಅನ್ಸುತ್ತೆ ಹಿಂದಿನ ಸರಿ.
ಹ್ಞೂ ಹ್ಞೂ ಎರಡು ಬರ್ಬೇಕಾಯ್ತು.
ಅಂದ್ರೆ ಈಗ 270 60ರ ತನಕ ಬರಬೇಕಾಗಿತ್ತಿದ್ದು, ಅದು 200 ಕ್ವಿಂಟಲ್ ಅಂದ್ರೆ ಒಂದು 60-70 ಕ್ವಿಂಟಲ್ ಹೋಯ್ತು ನಿಮ್ಮದು ಆಲ್ರೆಡಿ.
ಒಂದು ಹೋತು.
ಸರ್, ಈಗ ಖರ್ಚಿನ ವಿಚಾರದಲ್ಲಿ ಬಂದರೆ ನೀವು ಒಂದು ಗಿಡಕ್ಕೆ ಎಷ್ಟು ಖರ್ಚು ಮಾಡ್ತಾ ಇದ್ರಿ ಇಡೀ ವರ್ಷದ ಲೆಕ್ಕದ ಲೆಕ್ಕ ಮಾಡಿದ್ರಿ ಈಗ ನೀವು?
ಮೊದಲೆಲ್ಲ ವರ್ಷ
ಸ್ಪ್ರೇ ನೆಲಕ್ಕೆಲ್ಲ ಸೇರ್ಕೊಂಡು ಟೋಟಲ್
ಒಂದು 40ರಿಂದ 45 ರೂಪಾಯಿ. 45 ಒಂದು ವರ್ಷ ಒಂದು ಒಂದು ಗಿಡಕ್ಕೆ.
40-45 ರೂಪಾಯಿ ಒಂದು ವರ್ಷಕ್ಕೆ ಖರ್ಚು ಮಾಡ್ತಾಯಿದ್ರಿ ಒಂದು ಗಿಡಕ್ಕೆ ಖರ್ಚು. ಅಂದರೆ ಟೋಟಲ್ ಅವರೇಜು ಇಳುವರಿ ಟೋಟಲ್ ಸೇರಿ, ಅಂದರೆ ಕಟಿಂಗ್ ಮಾಡೋ ತನಕನೂ ನೀವು ಟೋಟಲ್ ಸ್ಪ್ರೇ ಆಗಲಿ ನೆಲಕ್ಕೆ ಆಗಲಿ ಎಲ್ಲ ಸೇರಿಸಿ 45 ರೂಪಾಯಿ ತನಕ ನಿಮ್ಗೆ ಖರ್ಚು ಬರ್ತಾಯಿತ್ತು.
ಹೌದು. ಹಾಂ, ಇಳುವರಿ ಕಟಿಂಗ್ ಹೌದು ಹೌದು. 45.
ಸರ್, ಇದಕ್ಕೆ ತಿಪ್ಪೆ ಗೊಬ್ಬರ, ಕುರಿ ಗೊಬ್ಬರ ಏನಾದ್ರು ತರ್ತಾ ಇದ್ರು ಅಥವಾ ಈಗ ಸದ್ಯಕ್ಕೆ ಬರೋ ಪೂರ್ತಿ ಕೆಮಿಕಲೆಲ್ಲ ರೆಕಮೆಂಡ್?
ಮೊದಲೆಲ್ಲ ತಿಪ್ಪೆ ಗೊಬ್ಬರ ನಮ್ಮದು ಸ್ವಲ್ಪ ಊರಲ್ಲಿ ಒಂದು ಸ್ವಲ್ಪ ತಗೊತಿದ್ವಿ.
ಹಾಂ ಹಾಂ ಹಾಂ
ಈಗ 2-3 ವರ್ಷದಿಂದ ಕುರಿ ಗೊಬ್ಬರ ಬೇರೆ ಕಡೆ ಬಳಸ್ತಾ ಇದ್ವಿ.
ಕುರಿ ಗೊಬ್ಬರ ಬಳಸ್ತಾ ಇದ್ದೀರಿ. ಈಗ ಅಂದಾಜು ಸರ ನೀವು ಆ ಲೆಕ್ಕದಲ್ಲೆಲ್ಲ ಮಾಡ್ಕೊಂಡು ಬಂದಾಗ ಈಗ ಬರೀ ರಾಸಾಯನಿಕದ ಮೇಲೆ ಡಿಪೆಂಡ್ ಆಗಿರಿ ಈಗ, ಅಂದರೆ ಹೆಚ್ಚು ಪ್ರಮಾಣದ ಅದನ್ನೇ ಬಳಸ್ತಾ ಇದ್ರಿ.
ಹೌದು ಹೌದು ಹೌದು.
ಈಗ ಅದ್ರ ಲೆಕ್ಕದಾಗ ಹೋದರೆ ನಿಮಗೆ ಇಳುವರಿ ಕಡಿಮೆ ಆಗ್ತಾ ಇದೆ ಅಂತ ಅನ್ಸೋಕತ್ತೈತಿ. ಜೊತೆಗೆ ಈಗ ಕಾಯಿಲೆಗಳೆಲ್ಲ ಮತ್ತೆ ಹೆಚ್ಚಾಗ್ತಾವೆ.
ಮತ್ತು ಹೆಚ್ಚಾಗ್ತಾವೆ.
ಸ್ಟಾರ್ಟಿಂಗಿಂದನೂ ಈಗ ಗಿಡಗಳು ಭಾಳ ಲಗ್ಗ ಆಕತ್ತು, ತೊಂದರೆ ಆಕತ್ತು. ಮತ್ತು ಗಿಡದ ಹತ್ತಿರದಲ್ಲಿ ಆಗಿರೋದ್ರಿಂದ ಗಿಡ ಇದು ಹಾಂ ಸಣ್ಣ ಆಗ್ತದವೆ.
ಗರಿಗಳೆಲ್ಲ ಭಾಳ ಸಣ್ಣ ಆಗ್ತವೆ.
ಆಮೇಲೆ ಗರಿಗಳಲ್ಲೇ ನಾನು ತೋರಿಸಿದಾಗಲೇ ನಿಮ್ಮ ಮೊಟ್ಟೆಗಳಲ್ಲಿ ಅದು ರೋಗರಹಿತವಾಗಿರಬಾರ್ದು ಅಂದರೆ ಕ್ಲಿಯರ್ ಇರಬೇಕು ಅಂತ ತೋರಿಸಿದ್ದೆ ನಿಮಗೆ ಅಲ್ಲಿ.
ಕ್ಲಿಯರ್ ಗರಿ ಎಲ್ಲ ಕ್ಲಿಯರ್ ಇರ್ಬೇಕು.
ಅಂದರೆ ರೋಗ ಕೀಟಗಳು ಇತ್ತು ಅಂದರೆ ಆ ಲಕ್ಷಣ ಕಾಣುತ್ತೆ ಅನ್ನೋಂಥ ವಿಚಾರದಲ್ಲೇ. ಸರ್, ಈಗ ನಿಯರ್ 200 ಕ್ವಿಂಟಲ್ ಈ ವರ್ಷ ಬರುತ್ತೆ ಅಂತೀರಿ. ಆ ಕಟಿಂಗ್ ಆಗಲಿ, ಪೂರ್ಣ ಪ್ರಮಾಣದ ಕಟಿಂಗ್ ಆದಮೇಲೆ ನಿಮ್ಗೆ ಐಡಿಯಾ ಸಿಗುತ್ತೆ. ಇನ್ನು ಈಗ ಎಷ್ಟು ಕ್ವಿಂಟಲ್ ಆಗಿದೆ ಸರ್ ಟೋಟಲ್? ಈಗ
128, 130 ಸರ್ ಅದು 100 ಇನ್ನೊಂದು 70.
130 ಕ್ವಿಂಟಲ್ ಆಗಿದೆ. ಈಗ ಇನ್ನೊಂದು 70 ಕ್ವಿಂಟಲ್ ತನಕ ಬರ್ಬೋದು ಅಂತ ನೀವು ಅಂದ್ಕೊಂಡಿರಿ. ನೋಡೋಣ, ಕೊನೆಗಂತೂ ನೀವು ವಿಡಿಯೋ ಆಗೋದಕ್ಕಿಂತ ಮುಂಚಿತವಾಗಿ ನೀವು ಏನು ಕಟಿಂಗ್ ಮಾಡ್ತೀರಿ ಅದನ್ನೆಲ್ಲ ನೋಡ್ಕೊಳ್ರಿ.
ಹ್ಞೂ
ಸರ್, ಅಂದಾಜು ನೀವು ಹೇಳಿದ್ದು 270 ನಾನು ಹೈಯೆಸ್ಟ್ ಬೆಳೆದಿದ್ದೆ ಅಂತೇಳಿ. ನಾನು ಹೇಳ್ತಿದ್ದೀನಿ ಈ ವರ್ಷ ಈಗ ಮಣ್ಣು ಪರೀಕ್ಷೆ ತೊಗೊತೀನಿ, ಪ್ಲಸ್ ನಂದು ಟ್ರೀಟ್ಮೆಂಟ್ ಏನಿದೆ ವರ್ಷದಲ್ಲಿ 2 ಹಂತ ಇರುತ್ತೆ, ಒಂದು ಸ್ಪ್ರೇ ಇರುತ್ತೆ ಅಥವಾ ನಾರ್ಮಲ್ 2 ಟೈಮ್ ಸ್ಪ್ರೇ ಇರುತ್ತೆ. ಈಗಂತೂ ಒಂದು ಸಲ ಸ್ಪ್ರೇ ಬೇಕು. ನಾನು ಸಾಯಿಲ್ ಅಪ್ಲಿಕೇಶನ್ ಏನು ಕೊಡೋದಿಲ್ಲ, 2 ಹಂತ ಇರುತ್ತೆ. ಅದಕ್ಕೆ ಏನೇನು ಬೇಕು ಆ ಹಂತ ಹಂತವಾಗಿ ನಾನೇ ಬಂದು ಪ್ರತಿಯೊಂದು ಏನು ವಿಚಾರಗಳನ್ನು ಪ್ರತಿಯೊಂದು ನಾನು ತಿಳಿಸಿ ಹೇಳಿ ಮಾಡಿಕೊಟ್ಟು ಹೋಗ್ತೀನಿ. ಮುಂದಿನ ವರ್ಷಕ್ಕೆ ನಾನು ಈ ತೋಟದಲ್ಲೇ 300 ಕ್ವಿಂಟಲ್ ಅಡಿಕೆ ಕೊಡ್ತೀನಿ.
ಓಕೆ ಸರ್.
ಒಂದು ಅದು ವಾತಾವರಣ ಚೇಂಜ್ ಆದರೂ ತಲೆ ಕೆಡಿಸ್ಕೊಬೇಡ್ರಿ, ರೋಗ ಕೀಟ, ಆಮೇಲೆ ವಾತಾವರಣ ಹಿಂಗೆ ಮಳೆ ಬಂತ್ರಿ ಹೆಚ್ಚಾಯ್ತು, ಈ ಥರ ಏನು ಸಮಸ್ಯೆ ತಲೆ ಕೆಡಿಸ್ಕೊಬೇಡ್ರಿ.
ಹ್ಞೂ ಓಕೆ. ಟೆಂಪ್ರೇಚರ್ ಆಗಿ ಮಳೆ.
ಅದಕ್ಕೆಲ್ಲ ನಾವೇನು ಬೇಕೋ ಎಲ್ಲ ಮಾಡಿಸ್ಕೊಡ್ತೀನಿ. ಮತ್ತು ಮಣ್ಣಿಂದನೇ ರೆಡಿ ಮಾಡೋಂಥ ವ್ಯವಸ್ಥೆ ಮಾಡೋಣ. ಸರ್, ನನಗಿರೋದು ನಾರ್ಮಲಾಗಿ ಒಂದು ಗಿಡಕ್ಕೆ ಮಿನಿಮಮ್ 20 kg ಅಡಿಕೆ ಬರಬೇಕು. ಈಗ ನೀವು 6 6 ಮಾಡಿದ್ರಿ ಇದನ್ನ, ಹೌದಾ?
20. 9 7 9 7.
ಡಿಸ್ಟೆನ್ಸು 9-7 ಇದೆ. ಈ ಡಿಸ್ಟೆನ್ಸ್ ಇಷ್ಟು ಕಡಿಮೆ ಇದ್ದಾಗ ಸಸಿ ಸಂಖ್ಯೆ ಜಾಸ್ತಿ ಆಯಿತು, ಕಾಂಪಿಟೇಷನ್ ಭಾಳ ಆಯಿತು.
ಕಾಂಪಿಟೇಷನ್.
ಅದಕ್ಕೆ ತಕ್ಕಷ್ಟು ಫುಡ್ಡನ್ನು ಕೊಡ್ಬೇಕಷ್ಟೇ ನಾವು.
ಹ್ಞೂ ಹ್ಞೂ.
ಅದಕ್ಕೆ ಬೇಕಾಗಿದ್ದ ನ್ಯಾಚುರಲ್ ಫುಡ್ಡನ್ನು ಕೊಟ್ಬಿಟ್ಟು ಡೆವಲಪ್ಮೆಂಟ್ ಮಾಡ್ಕೊಳಕ್ಕೆ ಮುಂದಿಂದು 300 ಕ್ವಿಂಟಲ್ ಇರುತ್ತೆ, ಅದ್ರ ನಂತರ 400 ಕ್ವಿಂಟಲ್ ಇರುತ್ತೆ. ನನ್ನ ಗೋಲ್ ಇರೋದು 20 kg minimum ಮಾಡ್ತಾನೆ, ಅದಕ್ಕಿಂತ ಹೆಚ್ಚಿಗೆ ಆದರೆ ನಿಮ್ದು ಪ್ಲಸ್ ಅದು.
ಓಕೆ ಸರ್.
ಈಗ ನಿಮ್ಮ ಸಾಯಿಲ್ ಡೆವಲಪ್ಮೆಂಟ್ ಬೇಗ ಆಯಿತು ಅಂದರೆ ಇನ್ನೂ ಚೆನ್ನಾಗಿ ಆಗ್ಬೋದು, ಹೌದಾ?
ಇನ್ನೂ ಚೆನ್ನಾಗಿ
ಅದು ಒಳ್ಳೆಯದು ರೈತರಿಗೆ. ಮಿನಿಮಮ್ 20 kg ಮಾಡಿದ್ರು 2000 ಗಿಡಕ್ಕೆ ನಿಮಗೆ 400 ಕ್ವಿಂಟಲ್ ಅಡಿಕೆ ಬಂದೇ ಬರುತ್ತೆ, ಅದು 2 ವರ್ಷದ ಅವಧಿ ಒಳಗೆ.
ಬಂದೆ.
ಅದು ನಾನು ಹೇಳ್ತಿರೋದು ಏನಂದರೆ, ಇದು ಹೆಚ್ಚು ಕಡಿಮೆ ಏನೇ ಆದ್ರೂ ಕನಿಷ್ಠ ನನ್ನ ಜೊತೆಗೆ 3 ವರ್ಷ ಇರ್ಬೇಕು ನೀವು.
Okay sir.
ಹಾಂ,
ನಾನೇನು ಹೇಳ್ತೇನೆ ಆ ಪ್ರಕಾರ ನೀವು ಮಾಡ್ಕೊಂಡು ಹೋಗೋಕ್ಕೆ ಆಗಲಿ. ಆಮೇಲೆ ಗೊಬ್ಬರದ ಅಂಗಡಿ, ಔಷಧಿ ಅಂಗಡಿ, ಕೆಮಿಕಲ್ಲು ಇಲ್ಲರಿ, ಅವ್ರು ಬೀಗರಿದ್ರು, ಅವ್ರ ರಿಲೇಷನ್ ಇದ್ದರು, ಮತ್ತು ಅವ್ರು ಭಾಳ ಕೊಡ್ತಿದ್ರು, ಮತ್ತು ಯಾವುದೋ ಇನ್ನೊಂದು ಕಂಪ್ನಿ ಬಂತು ಅವ್ರು ಭಾಳ ಚಲೋ ಅಂತಿದ್ರು, ಅದು ಕಡಿಮೆ ರೇಟ್ ಇತ್ತು, ಈ ಥರ ವಿಷಯಗಳಿದ್ದರೆ ಇವತ್ತು ನಾನು ಬಂದಿದ್ದೀನಿ, ಆರಾಮಾಗಿ ಹಿಂಗೆ ಟೀ ಕುಡಿಯೋಣ, ಊಟ ಮಾಡೋಣ, ಆರಾಮ ಹೋಗ್ಬಿಡ್ತೇನೆ.
ಅವ್ರು ಹೇಳಿದ್ರು ಇವ್ರು ಹೇಳಿದರು. ಹ್ಞೂ, ವಿಶ್ವಾಸ ಇಷ್ಟೇ.
ಹೌದಾ?
ಹ್ಞೂ ಹ್ಞೂ,
ಏನು ತೊಂದರೆ ಇಲ್ಲ. ಆದರೆ ಒಂದು ಸರಿ ನನ್ನ ಜೊತೆಗೆ ಬಂದಾದಮೇಲೆ ನಾನು ಏನು ಗುರಿ ತಲುಪಿಸ್ತಾನೋ ಇದಕ್ಕೊಂದು ಆಡಿಯೋ ರೆಕಾರ್ಡ್ ಇರಲಿ ಅನ್ನೋ ಉದ್ದೇಶಕ್ಕೆ ರೆಕಾರ್ಡ್ ಮಾಡ್ತಾನೆ ಇವತ್ತು. ಹೌದಾ?
ಓಕೆ ಓಕೆ.
ಹಾಗಾಗಿ ನೀವು ಹಂಗೇನಾದ್ರು ಇದ್ದರೆ ನೀವು ಓಪನಾಗಿ ಹೇಳ್ಬಿಡ್ರಿ, ಸರ್ ಇಲ್ಲ ನಾನು 100ಕ್ಕೆ 100 ಗ್ಯಾರಂಟಿ ಇದೆ, ನಾನು ಮಾಡ್ತಾನೆ ಇದ್ರೆ ನಾನು 3 ವರ್ಷ ತನಕ ನಿಮ್ಮ ಜೊತೆಗೆ ಇರ್ತಾನೆ ಅನ್ನೋದಾದರೆ ನಾನು ಮುಂದುವರ್ತೀನಿ.
ಹ್ಞೂ ಹ್ಞೂ, ಎಲ್ಲ ಎಲ್ಲ ಮಾಡೇ ಮಾಡ್ತಾನೆ. ಯಾಕಂದ್ರೆ ಸರ್ ಈಗ ನಾವು ಈಗ ಇವತ್ತು ಊಟ ಮಾಡಿದ ತಕ್ಷಣ ನಮಗೆ ಮಿನಿಮಮ್ 2-3 ತಾಸು ಡೈಜೆಷನ್ ಆಗಕ್ಕೆ ಬೇಕು ಸರ್.
ಹಾಂ ಸರ್.
ಮತ್ತು ನಾವು ಇವತ್ತು ನೀವು ನಾವು ಕೇಳಿದ ತಕ್ಷಣ ನೀವು ಸಜೆಸ್ಟ್ ಮಾಡಿ ಅದನ್ನು ಕೊಟ್ಟ ತಕ್ಷಣ ಅಪ್ಲೈ ಮಾಡಿ ಅದು ಗಿಡ ಇಂಪ್ರೂವ್ ಆಗೋಕ್ಕೆ ಒಂದು ವರ್ಷ ಬೇಕು ಸರ್.
ಹೌದು ಹೌದು ಹೌದು. ಹಾಂ ಹಾಂ ಸರ್. ಎಸ್, ಬದಲಾವಣೆ ಮಾಡ್ಕೊಳಕ್ಕೆ ಮಾಡೋಕ್ಕೆಲ್ಲ ಬೇಕು ಬೇಕು.
ಹೌದು, ಬದಲಾವಣೆ ಆಗೋಕ್ಕೆ ಬೇಕು ಟೈಮು. ಯಾಕಂದರೆ ಲಾಂಗ್ ಕ್ರಾಪ್ ಇರೋದ್ರಿಂದ ನಾವು ಈಗ ಭತ್ತ ಅವೆಲ್ಲ ಆದರೆ 6 ತಿಂಗಳು Crop ಇರೋದ್ರಿಂದ ಇಮಿಡಿಯೇಟ್ ರಿಸಲ್ಟ್ ತಗೋಬೋದು.
ಹಾಂ ಹಾಂ ಹಾಂ. Yes yes yes.
ಇದು ಹಂಗಾಗಲ್ಲ ಸರ್.
Okay okay. ಹಾಂ ಹಾಂ. ಹಾಗಾಗಿ ನಿಮಗೆ ಆ ವಿಶ್ವಾಸ ಇತ್ತಂದ್ರೆ ಮತ್ತು ನಿಮ್ಮ ರಿಲೇಷನ್ ಆಲ್ರೆಡಿ ಮಾಡಿರೋದ್ರಿಂದ ನಿಮಗೆ ಅದು 100ಕ್ಕೆ 100ರಷ್ಟು ಗ್ಯಾರಂಟಿ ಇತ್ತು ಅನ್ನೋದಾದರೆ ನೀವು ಅದು ಒಪ್ಪಿಗೆ ಹೇಳ್ರಿ, ನಾನು 100ಕ್ಕೆ 100ರಷ್ಟು ಜವಾಬ್ದಾರಿ ತೊಗೊಳ್ತೀನಿ, ಅದು ಏನು ಬೇಕಾದ್ರೂ ಆಗಲಿ, ತಲೆ ಕೆಡಿಸ್ಕೊಬೇಡ್ರಿ. ಹಾಂ, ಆಮೇಲೆ ಈ ಹೆಸರು ಹೇಳ್ಬೇಡ್ರಿ.
ಇಲ್ಲ, ಯಾಕಂದ್ರೆ ನಮ್ಮ ರಿಲೇಷನ್ ಅವ್ರ ಪ್ಲಾಂಟ್ ನೋಡೇ ಬಂದೀನಿ ಸರ್.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ಇಲ್ಲ ಇಲ್ಲ ಇಲ್ಲ, ರಿಲೇಷನ್ ಹೆಸರು ರಿಲೇಷನ್ ಪ್ಲಾಂಟ್ ನೋಡೇ ಬಂದಿರೋದ್ರಿಂದ, ಯಾಕಂದರೆ ತೋಟ ಅದು ಗಿಡ ಉಳಿಯೋ ಪರಿಸ್ಥಿತಿ ಇದ್ದಿಲ್ಲ ಅಂಥದ್ದು.
ಹಾಂ, ಬಂದಿರಾ? ಹಾಂ, ಓಕೆ. ಹಾಂ ಹೋ ಹೋ ಹೋ.
ಯಾಕಂದರೆ ನಿನ್ನೆ ಮೊನ್ನೆ ಭೇಟಿ ಕೊಟ್ಟೆ ಸರ್ ನಾನು.
ಹ್ಞೂ ಸರ್ ಹ್ಞೂ ಸರ್. ಹ್ಞೂ,
ಯಾಕಂದರೆ ಇಳುವರಿ ಗಿಡದ ಜೊತೆಗೆ ಇಳುವರಿನೂ ಯಥಾಸ್ಥಿತಿ ವರ್ಷ ಏನು ಬರ್ತಾ.
ಖುಷಿಯಾಗಿದೆ ನಿಮಗೆ ತೋಟ ನೋಡಿದ್ಮೇಲೆ ಖುಷಿ ಆಯಿತು.
ಹೌದೌದು ಹೌದೌದು.
ಹಾಂ ಹಾಂ ಹಾಂ
ಬಟ್ ಮಳೆ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಹಿಂಗಂಡಿದೆ ಸರ್.
ಹಾಂ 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 ಹಾಂ.
ಅದು ಬಿಟ್ಟು ಕಟಿಂಗ್ ಹಿಂದೆ ಇದೆ.
ಕಟಿಂಗ್ ಹಿಂದೆ ಮುಂದೆ ಬರ್ತಾ ಇದೆ ಈ ವರ್ಷ. ಈ ವರ್ಷ ಅದು ನಿಮ್ಮ ಭಾಗ ಅಲ್ಲ ಸರ್, ನಮ್ಮ ಭಾಗದಲ್ಲೂ ಇದೆ.
ಹೌದು, ಎಲ್ಲ ಹೌದು.
ನೀವು ಮಲೆನಾಡು ಭಾಗದಲ್ಲೂ ಸಹಿತ ಹಾಗೆ ಆಗಿದೆ. ಇಳುವರಿ ಸ್ವಲ್ಪ ಹಿಂದೆ ಮುಂದೆ ಬರ್ತಾ ಇದಾವೆ.
ಹಾಂ ಹಾಂ, ಬಸ್
ಆದ್ರೆ ಅಡಿಕೆಗೆ ಭವಿಷ್ಯ ಇದೆ ಸರ್. ಕೃಷಿಯನ್ನು ನ್ಯಾಚುರಲಾಗಿ ಮಾಡ್ಕೊಂಡು ಹೋಗೋಣ, ರಾಸಾಯನಿಕ ಮುಕ್ತವಾಗಿ ಮಾಡ್ಕೊಂಡು ಹೋಗೋಣ.
ನ್ಯಾಚುರಲ್.
ಇವೆಲ್ಲ ಮಾಡ್ಕೊಂಬಂದಾಗ ನಮಗೆ ಇದು 24 ವರ್ಷದ ತೋಟ ಇದೆ, ನೀವು ಇನ್ನೂ 50 ವರ್ಷ ಹೋದ್ರೂ ತೋಟ ಚೆನ್ನಾಗೇ ಇಟ್ಕೋಬೋದು.
ಹ್ಞೂ, ಓಕೆ.
ಹಾಗಾಗಿ ಕೆಲವೊಂದು ವೈಜ್ಞಾನಿಕ ವಿಧಾನ ಬರೀ ಪ್ರಾಡಕ್ಟ್ ಕೊಡೋದ್ರ ಬಗ್ಗೆ ಮಾತ್ರ ಇರಲ್ಲ ನಂದು, ಮಾರ್ಕೆಟಿಂಗ್ ಇರಲಿ, ನಿಮ್ಮ ಮಣ್ಣಿನ ಆರೋಗ್ಯ ಇರಲಿ, ನಿಮ್ಮ ಆರೋಗ್ಯ ಇರಲಿ, ಜೊತೆಗೆ ಇಲ್ಲಿ ಇನ್ನೂ ಏನೇನು ಸುಧಾರಣೆ ಮಾಡ್ಕೋಬೋದು ಅನ್ನೋದನ್ನು ಕೆಲವೊಂದಿಷ್ಟು ವಿಷಯಗಳನ್ನ ನಾನು ನಿಷ್ಠುರವಾಗಿ ಹೇಳ್ತೀನಿ.
ಹ್ಞೂ,
ಅಂಥ ವಿಷಯದಲ್ಲಿ ಬೇಜಾರು ಮಾಡ್ಕೊಳ್ತೇನೆ.
ಏ ಇಲ್ಲ ಇಲ್ಲ.
ರೈತಿಗೆ ಏನಂದರೆ ಕೊನೆಗೆ ನಮ್ಮದು ಉದ್ದೇಶ ಏನಪ್ಪ ಅಂದ್ರೆ ಆರ್ಥಿಕವಾಗಿ ಮೇಲೆ ಎತ್ತಬೇಕಾದ್ರೆ ಬರೀ ಬೆಳೆದಷ್ಟೇ ಅಲ್ಲ, ಆ ಬೆಳೀತಕ್ಕಂಥ ಮಾಲನ್ನು ಎಲ್ಲೆಲ್ಲಿ ಕೊಟ್ಟರೆ ಏನೇನಾಗುತ್ತೆ, ಯಾವ ಟೈಮಲ್ಲಿ ಕೊಟ್ಟರೆ ಏನಾಗುತ್ತೆ, ಅದು ವಿಷಯಗಳು ಬೇಕಾಗುತ್ತೆ. ಮತ್ತು ಆ ಸ್ಟೆಪ್ಪಲ್ಲಿ ಅಡ್ವಾನ್ಸ್ ಮಾಡೋದು. ಈಗ ನಾವು ಬೆಳೆ ಹಾನಿ ಆದಮೇಲೆ ನೋಡೋದಕ್ಕಂತೂ ಅಡ್ವಾನ್ಸ್ ಮಾಡೋದ್ರಿಂದ ಆ ಹಾನಿಯಿಂದ ರಕ್ಷಣೆನೂ ಮಾಡ್ಕೋಬೋದು.
ಹಾಂ, ಅಡ್ವಾನ್ಸ್. ಹೌದು ಹೌದು.
ಜೊತೆ ನಾನು ಏನೇ ಮಾಡಿದ್ರು ಆ ಕೀಟ ರೋಗ ಬಂದು ತಿಂದಾಗಿದ್ದನ್ನು ಸರಿ ಮಾಡೋಕ್ಕಾಗಲ್ಲ, ದುಡ್ಡು ಹೋಗುತ್ತೆ, ನಿಮ್ಗೆ ಖರ್ಚು ಮಾಡ್ತೀರಿ, ಎಲ್ಲ ಮಾಡ್ತೀರಿ, ಆದರೆ ಟೈಮ್ ಮೀರಿದ ಮೇಲೆ ಮಾಡೋದು ಉಪಯೋಗ ಆಗಲ್ಲ.
ಹ್ಞೂ,
ಅದಕ್ಕೆ ಅಡ್ವಾನ್ಸ್ ಮಾಡ್ರಿ ಅನ್ನೋಂಥದ್ದೊಂದು ನಾವು ಒತ್ತು ಕೊಡ್ತೇವೆ.
ಅದು
ನೋಡೋಣ, ನಾನು ಏನು ಹೇಳಿದ್ದೇನೆ ಇದನ್ನು ಇವತ್ತು ಮುಂದಿನ ವರ್ಷದಲ್ಲಿ ಮತ್ತೆ ಈ ಹಂತದಲ್ಲಿ ನಾನು ಏನು ಕಟಿಂಗ್ ಟೈಮ್ ಇರ್ತೈತೋ ಆ ಟೈಮಲ್ಲಿ ಮತ್ತೆ ನಾವು ನಿರಂತರ ಇದ್ದೇ ಇರ್ತೇವೆ ನಿಮ್ಮ ಜೊತೆಗೆ. ಇವತ್ತೇನು ಕಮಿಟ್ಮೆಂಟ್ ಆಗಿದ್ರೆ ಅದಕ್ಕೆ ನೀವು ಭದ್ರಾಗಿರಿ. ನಾನಂತೂ 100ಕ್ಕೆ 100ರಷ್ಟು 20 ವರ್ಷ ಈ ಫೀಲ್ಡಲ್ಲಿ ಆಲ್ರೆಡಿ ಇರೋದು, ರೈತರ ಜೊತೆಗೆ ಇದ್ಕೊಂಡು ಚಾಲೆಂಜ್ ಆಗಿ ತೊಗೊಂಡು ಕೆಲಸ ಮಾಡ್ತಿರೋದ್ರಿಂದ ನಿಮ್ಮನ್ನು ಸಹಿತ ಆ ರೀತಿಯಲ್ಲಿ ಮೇಲೆ ಎತ್ತನ ನಿಮ್ಮಿಂದ ಸಾವಿರಾರು ಜನರಿಗೆ ಇದೊಂದು ಸ್ಫೂರ್ತಿ ಆಗಲಿ ಅನ್ನೋ ಉದ್ದೇಶಕ್ಕೆ ಒಂದು ವಿಡಿಯೋ ಮಾಡಿದ್ದೀನಿ. ನಿಮ್ಮ ವಿಡಿಯೋನ ಇವತ್ತು ನಾನು ನಿಮ್ಮಿಂದ ಫೋಟೋ ಸಮೇತ ತೊಗೊಂಡಿಲ್ಲ, ಮುಂದೆ ನಾನು ನಿರಂತರ ನಿಮ್ಮ ಜೊತೆ ತೊಗೊತೀನಿ ಅಂತ ಹೇಳ್ತಾ, ಅದು ಸಮಸ್ಯೆ ಇರೋದ್ರಿಂದ ನಾನು ತೊಗೊಂಡಿಲ್ಲ.
ಓಕೆ
ಮುಂದೆ ನಿಮಗೆ ನಿರಂತರ ನಿಮ್ಮ ಜೊತೆಗಿದ್ದಾಗ ಮತ್ತೆ ಅದನ್ನು ಇಟ್ಕೊಂಡೆ, ಪ್ರೂಫನ್ನು ಇಟ್ಕೊಂಡೆ ಹತ್ತಾರು ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾತಾಡೋಣ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ ರೀ.
ಓಕೆ, ನಮಸ್ತೆ ಸರ್.